ಲುಲು ಮಾಲ್ ಬೆಂಗಳೂರು ವಿಶ್ವ ಪರಿಸರ ದಿನದಂದು ಗಮನಿಸಲ್ಪಡದ ಪರಿಸರ ವೀರರನ್ನು ಸಮ್ಮಾನಿಸಿತು. ಗುರುವಾರ, ಜೂನ್ 5, 2025. ನಗರದ ಗಮನಿಸಲ್ಪಡದ ಪರಿಸರ ವೀರರನ್ನು ಸನ್ಮಾನಿಸುವ ಭಾಗವಾಗಿ ಲುಲು ಮಾಲ್ 2025ರ ವಿಶ್ವ ಪರಿಸರ ದಿನವನ್ನು ಬೆಂಗಳೂರಿನ ಗಮನಿಸಲ್ಪಡದ ಪರಿಸರ ವೀರರಿಗಾಗಿ ಒಂದು ಹೃದಯಸ್ಪರ್ಶಿ ಸನ್ಮಾನ ಸಮಾರಂಭದೊಂದಿಗೆ ಆಚರಿಸಿತು. ನಗರವನ್ನು ಸ್ವಚ್ಛವಾಗಿಡಿ, ನಗರವನ್ನು ಹಸಿರಾಗಿಡಿ ಎಂಬ ಘೋಷವಾಕ್ಯದೊಂದಿಗೆ ನಡೆದ ಈ ಕಾರ್ಯಕ್ರಮವು, ನಗರದ ಸ್ವಚ್ಛತೆ ಮತ್ತು ಸುಸ್ಥಿರತೆಯನ್ನು ಕಾಪಾಡುವಲ್ಲಿ ಈ ರಸ್ತೆಯೋಧರು ವಹಿಸುವ ಅನಿವಾರ್ಯ ಪಾತ್ರವನ್ನು ಉತ್ಸಾಹದಿಂದ ಗುರುತಿಸಿತು. ಹಸಿರುದಳ ಮತ್ತು ಗ್ರೀನ್ ಮೈಕ್ನ ಬೆಂಬಲದೊಂದಿಗೆ ಆಯೋಜಿಸಲ್ಪಟ್ಟ ಈ ಸಂಜೆ, ಹಸಿರಾದ ಭವಿಷ್ಯವನ್ನು ಕಟ್ಟಿಪಡೆಯಲು ಅಗತ್ಯವಾದ ಸಾಮೂಹಿಕ ಪ್ರಯತ್ನದ ಬಲವಾದ ಜ್ಞಾಪನೆಯಾಗಿತ್ತು. ಸನ್ಮಾನ ಮತ್ತು ಪ್ರೇರಣೆಯಿಂದ ಕೂಡಿದ ಒಂದು ಸಂಜೆ ಪರಿಸರವಾದಿಗಳು, ನಾಗರಿಕ ಅಧಿಕಾರಿಗಳು, ಕಾರ್ಪೊರೇಟ್ ಪ್ರತಿನಿಧಿಗಳು ಮತ್ತು ಸಮುದಾಯ ಸದಸ್ಯರು ಭಾಗವಹಿಸಿದ ಈ ಕಾರ್ಯಕ್ರಮವು ಆಚರಣೆ, ಕಥೆ-ಕಥೆಗಾರಿಕೆ ಮತ್ತು ವಕಾಲತ್ತಿನ ಮಿಶ್ರಣವಾಗಿತ್ತು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯು ವಾಲ್ ಆಫ್ ಫೇಮ್ ಎಂಬ ಶಾಶ್ವತ ಸ್ಥಾಪನೆಯ ಸ್ಥಳದ ಉದ್ಘಾಟನೆಯಾಗಿತ್ತು. ಇದು ರಸ್ತೆಯೋಧರ ಕಥೆಗಳು, ಚಿಂತನೆಗಳು, ಅವರ ಹೋರಾಟಗಳು, ಸ್ಥಿರತೆ ಮತ್ತು ಬೆಂಗಳೂರಿನ ಕಸ ವಿಲೇವಾರಿ ವ್ಯವಸ್ಥೆಗೆ ನೀಡಿದ ಕೊಡುಗೆಗಳನ್ನು ಎತ್ತಿಹಿಡಿಯಿತು. ರಸ್ತೆಯೋಧರ ದೃಶ್ಯಾತ್ಮಕವಾಗಿ ಆಕರ್ಷಕವಾದ ಲಕ್ಷಣಗಳು ಮತ್ತು ಕಥನಗಳು ಅವರ ಆಗಾಗ್ಗೆ ನಿರ್ಲಕ್ಷಿತವಾದ ಶ್ರಮವನ್ನು ಮಾನವೀಯಗೊಳಿಸಿತು. 30ಕ್ಕೂ ಹೆಚ್ಚು ರಸ್ತೆಯೋಧರನ್ನು ಕಸ ವಿಂಗಡಣೆ, ಸಂಗ್ರಹಣೆ ಮತ್ತು ಪುನರ್ಬಳಕೆಯಲ್ಲಿ ಅವರ ಮಾದರಿಯ ಸೇವೆಗಾಗಿ ಪ್ರಶಸ್ತಿಗಳನ್ನು ನೀಡಿ ಗೌರವಿಸುವ ಮೂಲಕ ಕಾರ್ಯಕ್ರಮವು ಸನ್ಮಾನ ಸಮಾರಂಭದ ಮೇಲೆ ಕೇಂದ್ರೀಕರಿಸಿತು. ಈ ಉಪಕ್ರಮದ ಬಗ್ಗೆ ಮಾತನಾಡಿದ ಲುಲು ಮಾಲ್ ಬೆಂಗಳೂರಿನ ಜನರಲ್ ಮ್ಯಾನೇಜರ್ ಶ್ರೀ ಕಿರಣ್ ವಿ ಪುತ್ರನ್, ನಮ್ಮ ಬೆಂಗಳೂರಿಗಾಗಿ ಅವರ ಅವಿರತ ಕೆಲಸಕ್ಕೆ ರಸ್ತೆಯೋಧರಿಗೆ ಧನ್ಯವಾದ ಸಲ್ಲಿಸಲು ಮತ್ತು ಅವರನ್ನು ಸನ್ಮಾನಿಸಲು ಈ ಸಮಾರಂಭವು ನಮಗೆ ಒಂದು ಗೌರವವಾಗಿದೆ. ಜನರು ಮತ್ತು ಗ್ರಹವನ್ನು ಎತ್ತಿಹಿಡಿಯುವುದು ಲುಲು ಮಾಲ್ ಬೆಂಗಳೂರಿನ ಬದ್ಧತೆಯಾಗಿದೆ. ಬದಲಾವಣೆಯನ್ನು ಸಾಧ್ಯಗೊಳಿಸಲು ವಿವಿಧ ಉಪಕ್ರಮಗಳನ್ನು ಕೈಗೊಳ್ಳಲು ನಾವು ಪ್ರಯತ್ನಿಸುತ್ತೇವೆ. ಈ ರಸ್ತೆಯೋಧರ ಅಗತ್ಯಗಳಿಗಾಗಿ ಎಲ್ಲ ಕಾರ್ಪೊರೇಟ್ಗಳು ಮತ್ತು ವ್ಯಕ್ತಿಗಳು ಬೆಂಬಲ ನೀಡಬೇಕೆಂದು ವಿನಂತಿಸುತ್ತೇವೆ. ಏಕೆಂದರೆ ನಮ್ಮ ನಗರವನ್ನು ಸ್ವಚ್ಛವಾಗಿಯೂ ಮತ್ತು ಶುಚಿಯಾಗಿಯೂ ಇಡುವ ಬೆನ್ನೆಲುಬಾಗಿದ್ದಾರೆ ಎಂದು ಹೇಳಿದರು.
Goes through to make it happen, the hard work of our street warriors. I would say from today onwards, instead of waste pickers, let the city start calling them street warriors. That would be the greatest aspiration for us. And I was hearing everybody is talking, and the Krishna, everybody is doing. You are not waste pickers. You are the street warrior for us. We got opportunity to only meet 28. As you said, there are 4 lakhs odd warriors are there. Only genuine request to all the corporates, Be there, identify them, appreciate them, and let's have the good work. Now coming back to Akshita, she is the one who made us possible to meet Hasiru Dala, to meet all you warriors, and especially in front of media, I'll tell you, she is doing a wonderful work in the Green Mic. I really appreciate. We are fortunate to connect it to her. We are having, like, this is the third or fourth event where day by day, year on year, we are getting educated how the city is getting sanitized, how the city is maintained, what is the environmental activities happening in the round. So we as a mall, we are busy with business. We don't have much time. But in our own way, we are trying to contribute something. As Akshata said, we donated around <clears throat> 600 kg of plastics, which supposed to go to dustbin and give extra work to you. We segregated here only, we transported. Something in a small way, big way we are doing, but we can't contribute like you guys, but we are done our part. And I would like our team to come and felicitate Akshita. All of you, please come.
ಎಲ್ಲರಿಗೂ ನಮಸ್ಕಾರ. ನಾವು ಈ ಲುಲು ಮಾಲ್ಗೆ ಬಂದಿರೋದು ನಮಗೆ ತುಂಬ ಖುಷಿಯಾಗಿದೆ. ನಿಮ್ಮೆಲ್ಲ ನೋಡಿ ನಾವು ಒಂದು ವೇಸ್ಟ್ ಪಿಕ್ಕರ್ ಆಗಿದ್ದು ಈ ಲುಲು ಮಾಲಲ್ಲಿ ಬಂದು ನಿಮ್ಮನ್ನೆಲ್ಲ ನೋಡಿ ನಮಗೆ ತುಂಬ ತುಂಬ ಖುಷಿಯಾಗಿದೆ. ಮ್ಯಾನೇಜರು ದೊಡ್ಡ ದೊಡ್ಡವರೆಲ್ಲ ಬಂದಿದ್ದಾರೆ, ನಮಗೋಸ್ಕರ ನಮಗೆ ಪ್ರೇರಣೆ ಕೊಟ್ಟಿದ್ದಾರೆ, ಸನ್ಮಾನ ಮಾಡಿದ್ದಾರೆ, ತುಂಬ ಖುಷಿಯಾಗಿದೆ. BMC ಕಾಲೇಜಲ್ಲಿ ಡಿಗ್ರಿ, ಮೂರನೇ ಡಿಗ್ರಿ ಮಾಡ್ತಾಳೆ, ಲಾಸ್ಟ್ ಡಿಗ್ರಿ. ಮಗ ಫಸ್ಟ್ ಡಿಗ್ರಿ ಮಾಡ್ತಾನೆ. ನನಗೂ ನಾಲ್ಕು ಮಕ್ಕಳು. ಸ್ಲಮ್ಮಲ್ಲಿ ಇದ್ದೀನಿ. ನಮ್ಮ ಮನೆ ಚಿಕ್ಕ ಮನೆ, ಮಳೆ ಬಂದರೆ ಇವತ್ತು ಕೂಡ ನೀರು ಬರುತ್ತೆ. ಇದ್ರೂ ನಾನು ಮಾಡಿರೋ ಕೆಲಸ ನಮ್ಮ ಮಕ್ಕಳಿಗೆ ಪಾಠ ಕೊಡಬೇಕು. ನಾನು ಪೇಪರ್ ಆಯಿದ್ರು ಸರಿ, ನಾನು ರೋಡ್ ಮೇಲೆ ಆಯಿದ್ರೂ ಸರಿ, ನನ್ನ ಕಷ್ಟ ಇಲ್ಲ. ಇವತ್ತು ನೀವು ಕೋಟಲ್ಲಿ ಹಾಕ್ಕೊಂಡಿದ್ದೀರಲ್ಲ, ನಮ್ಗೆ ಅವತ್ತಿಂದ ಒಂದು ಕನಸು. ಇವತ್ತು ನಮ್ಮ ಮಕ್ಕಳನ್ನ ನಾನು ಒಂದು ವೇಸ್ಟ್ ಪಿಕ್ಕರ್ ಆಗಿದ್ದು ಅದು ನಾನು ಮಾಡ್ತಿ ತೋರಿಸಿದ್ದೀನಿ. ನನಗೆ ತುಂಬ ಖುಷಿಯಾಗಿದೆ. ನಿಮಗೆಲ್ಲ ಹೆಂಗೈತೆ? ನಮ್ಮೆಲ್ಲ ವೇಸ್ಟ್ ಪಿಕ್ಕರ್ ಮಕ್ಕಳು ಇವಾಗ ಎಲ್ಲರ ಮಕ್ಕಳು ಚೆನ್ನಾಗಿ ಓದ್ತಾರೆ. ಯಾಕಂದರೆ ನಾವು ಅವತ್ತು ಗೋಣಿ ಚೀಲ ಇಟ್ಕೊಂಡು ಬೀದಿ ಬೀದಿ ಹಾಕಿ ಹೋಗಿ ಬಂದಿದ್ದೀವಿ. ಇವತ್ತು ನಮ್ಮ ಮಕ್ಕಳನ್ನ ನಾವು ಗೋಣಿ ಚೀಲ ಇವತ್ತು ಕೂಡ ನಾವು ಹಿಡಿತೀವಿ. ದೊಡ್ಡ ದೊಡ್ಡ ಕಂಪನಿಗೆ ಹೋಗ್ತೀವಿ, ದೊಡ್ಡ ದೊಡ್ಡ ಆಫೀಸ್ಗೆ ಹೋಗ್ತೀವಿ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗೆ ಹೋಗ್ತೀವಿ. ಸುಲಭವಾಗಿ ಹೋಗೋಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ಒಳಗಡೆ ಬಿಡ್ತಾರೆ. ಇವಾಗ ಈ ಲುಲು ಮಾಲ್ಗೆ ನಾವು ಬಂದಿದ್ದೀವಿ. ಆಚೆಯಿಂದ ನಾವು ಒಂದು ವೇಸ್ಟ್ ಪಿಕ್ಕರಿಂದ ಒಳಗಡೆ ಬರೋಕ್ಕೆ ಸಾಧ್ಯನಾ? ಸಾಧ್ಯ ಇರಲ್ಲ. ನಮಗಂತೂ ಒಂದು IDP card ಇದ್ದರೆ ನಮಗೂ ನಿಮ್ಮ ಮ್ಯಾನೇಜರ್ ಹತ್ರ ಒಂದು ಪರ್ಮಿಷನ್ ಕೇಳ್ಬಿಟ್ಟು ನಾವು ಒಳಗಡೆ ಬಂದಿದ್ದಾಗಲೇ ಇವತ್ತು ಈ ಲುಲು ಮಾಲಲ್ಲಿ ನಮ್ಮ ಫೋಟೋ, ನಾವು ಎಷ್ಟು ವೇಸ್ಟ್ ಪಿಕ್ಕರ್ ಇದ್ದೀವಿ ಅಷ್ಟು ಫೋಟೋನ ಅಂಟಿಸಿದ್ದೀರಾ. ಇಲ್ಲಾಂದ್ರೆ ಆಗುತ್ತಾ? ಆಗಕ್ಕೆ ಸಾಧ್ಯ ಇಲ್ಲ. ಇದ್ರೂ ನಾವು ಇಷ್ಟು ಬೆಳೆದಿದ್ದೀವಿ ಅಂದರೆ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಥರ ಬೆಳಿಬೇಕು. ನಮ್ಮ ವೇಸ್ಟ್ ಪಿಕ್ಕರ್ ಮಕ್ಕಳಿಗೆಲ್ಲ ಆಸೆ. ಇವತ್ತಿಲ್ಲ ನಾಳೆ ನಮ್ಮ ಕನಸು, ಅದು ನಾವು ಮಾಡೇ ಮಾಡ್ತೀವಿ. ಇವತ್ತು ನಾವು ವೇಸ್ಟ್ ಪಿಕ್ಕರ್ ಇದ್ದೀವಿ, ಇಷ್ಟು ಮುಂದೆ ಬಂದಿದ್ದೀವಿ. ನಿಮಗೆಲ್ಲ ಸಂತೋಷನಾ?
All our waste pickers the opportunity to be here and get felicitated for their hard work. ಎಲ್ಲರಿಗೂ thank you for being here, and please do meet with them, understand what their lives are and how it hopefully has improved because they're working with us. Again, thank you for being here and felicitating all of them. Thank you.
And our Lulu family, the dedicated team and brand partners. And most importantly, our valued customers and visitors. Your presence here today makes this event even more special. Today, we gather to celebrate not just the planet, but the people who protect it every day, the street warriors of Bengaluru. Bengaluru is growing rapidly with increasing population and waste. As citizens, we often don't realize the effort behind waste management after we throw something in the bin. Street warriors are the silent warriors working tirelessly to segregate, recycle, and manage our city's waste, often in tough conditions. In collaboration with Hasiru Dala and Green Mic, Lulu Mall Bangalore is proud to inaugurate the Wall of Fame. This wall showcases the stories of 28 street warriors. Lulu Mall has worked with Hasiru Dala before during the InstaBin campaign, where we collected over 60 kgs of plastic waste, a great example of community-driven sustainability. These 28 individuals deserve recognition for their dedication, resilience, and impact on our environment. They will also be felicitated and treated to a grand dinner to express our heartfelt gratitude. Thanks to Green Mic, a creative social enterprise connecting people and climate action. Deep appreciation to Hasiru Dala, an organization that uplifts waste pickers and brings dignity to their work. Thank you.